ಸರ್ಕಾರವು ಸರ್ಕಾರಿ ಶಾಲೆಯಲ್ಲಿ ಎಲ್ಕೆಜಿ ಹಾಗೂ ಯುಕೆಜಿ ಆರಂಭಕ್ಕೆ ಮುಂದಾಗಿರುವುದರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರುವ ಅಂಗನವಾಡಿ ಕಾರ್ಯಕರ್ತೆಯರು ಇತ್ತೀಚೆಗೆ ಕಲಬುರಗಿಯಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ರಾಜ್ಯದಲ್ಲಿ ಪ್ರಾಯೋಗಿಕವಾಗಿ ಕಲ್ಯಾಣ ಕರ್ನಾಟಕ ಭಾಗದ 7 ಜಿಲ್ಲೆಗಳಲ್ಲಿ 1008 ಸರ್ಕಾರಿ ಶಾಲೆಗಳಲ್ಲಿ ಈ ವರ್ಷದಿಂದ ಎಲ್ಕೆಜಿ ಯುಕೆಜಿ ಆರಂಭ ಮಾಡಲು ಸರ್ಕಾರ ಪರವಾನಗಿ ನೀಡಿದೆ. ಸರ್ಕಾರದ ಈ ನಿರ್ಧಾರ ಇಡೀ ಅಂಗನವಾಡಿ ಕಾರ್ಯಕರ್ತೆಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಂಗನವಾಡಿಗೆ ಬರುವ ಮಕ್ಕಳೇ ಸರ್ಕಾರಿ ಶಾಲೆಯಲ್ಲಿ ಎಲ್ಕೆಜಿ ಯುಕೆಜಿಗೆ ಸೇರಿದರೆ ಅಂಗನವಾಡಿಗೆ ಯಾರೂ ಬರೋದಿಲ್ಲ. ಮಕ್ಕಳು ಇಲ್ಲದೆ ಹೋದರೆ ಅಂಗನವಾಡಿಗಳು ಬಂದ್ ಆಗಬಹುದು ಎಂದು ಆತಂಕ ವ್ಯಕ್ತಪಡಿಸುತ್ತಾರೆ ಅಂಗನವಾಡಿ ಕಾರ್ಯಕರ್ತೆಯರು.
ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳನ್ನ ಬಿಡಬಾರ್ದು ಅಂತ ಏನು ಸರ್ಕಾರವನ್ನು ಆದೇಶ ಹೊರಡಿಸಿದೆ, LKG UKG ಪ್ರಾಥಮಿಕ ಶಾಲೆಯಲ್ಲಿ ಮಾಡಬೇಕು ಅಂತ ಏನು ಆದೇಶ ಹೊರಡಿಸಿದೆಲ್ಲ, ಅದನ್ನು ಅಲ್ಲಿ ಬಂದ್ ಮಾಡಿಸಿ ಇದೇನದ ಅಂಗನವಾಡಿ ಕೇಂದ್ರಗಳಲ್ಲೇ ಕೊಡಬೇಕು. ಒಂದು ವೇಳೆ ಅಂಗನವಾಡಿ ಕೇಂದ್ರದಲ್ಲಿ ನೀವು ಕೊಡೋಕೆ ಒಪ್ಕೊಳ್ಳದೇ ಇದ್ರೂ ಕೂಡ ಯಾವ್ಯಾವ ಊರಲ್ಲಿ LKG UKG ಪ್ರಾರಂಭ ಮಾಡಿದ್ದೀರಾ, ನಮ್ಮ ಅಂಗನವಾಡಿ ಕಾರ್ಯಕರ್ತರು ಏನದಾರ BA, B.Ed, MA, MBCom ಎಲ್ಲ ಡಬಲ್ ಡಿಗ್ರಿ ಹೋಲ್ಡರ್ಸ್ ಆಗಿರೋದ್ರಿಂದ ಆ ಒಂದು ಟೀಚರ್ಸನ್ನು ಆ LKG UKG ಸಂಬಂಧಪಟ್ಟಂಥ ಶಾಲೆಯಲ್ಲಿ ನೀವು ತಗೋಬೇಕು, ಬೇರೆಯವ್ರನ್ನ ಯಾರನ್ನು ತಗೋಬಾರ್ದು. ತಗೊಂಡ್ರೆ ಇದನ್ನು ಉಗ್ರವಾದ ಹೋರಾಟವನ್ನು ನಾವು ಎಲ್ಲ ರೀತಿಯಿಂದ ನಾವು ಉಗ್ರವಾದ ಹೋರಾಟವನ್ನು ಮಾಡೋದಕ್ಕೆ ನಾವು ತಯಾರಿದ್ದೀವಿ. ಅದೇ ರೀತಿ ನಾವು ಯಾವತ್ತೂ ನಾವು ಅಂಗನವಾಡಿ ಕೇಂದ್ರಕ್ಕೆ ನಾವು ಬಿಟ್ಕೊಟ್ಟಿಲ್ಲ, ಬಿಟ್ಕೊಡೋದನ್ನಿಲ್ಲ. ನಾವು ಏನೇ ಇದ್ರೂ ಕೂಡ ನಮ್ಮ ಹೋರಾಟದ ಮುಖಾಂತರ ನಾವು ಇದು ಮಾಡ್ತೀವಿ.
ಸರ್ಕಾರ ಈ ಕೂಡಲೇ ಈ ನಿರ್ಧಾರ ಹಿಂಪಡೆಯಬೇಕು, ಅಂಗನವಾಡಿಗಳ ಬಲವರ್ಧನೆಗೆ ಶ್ರಮಿಸಬೇಕು ಎಂದು ಆಗ್ರಹಿಸಿದರು. ಇಷ್ಟು ದಿನ ಮಕ್ಕಳ ಶಾಲಾ ಪೂರ್ವ ಶಿಕ್ಷಣ ನಡೆಯುತ್ತಿದ್ದದ್ದು ಅಂಗನವಾಡಿಗಳಲ್ಲಿ. ರಾಜ್ಯದಲ್ಲಿ ಖಾಸಗಿ ಶಾಲೆಗಳು ಹೆಚ್ಚಾಗಿದ್ದರೂ ಅಂಗನವಾಡಿಗಳಲ್ಲಿ ಮಕ್ಕಳ ಸಂಖ್ಯೆ ಮಾತ್ರ ಕಡಿಮೆಯಾಗಿರಲಿಲ್ಲ. ಹೆಚ್ಚಿನ ಬಡ ಮತ್ತು ಮಧ್ಯಮ ವರ್ಗದವರು ಖಾಸಗಿ ಶಾಲೆಯಲ್ಲಿರುವ ಎಲ್ಕೆಜಿ ಯುಕೆಜಿಗೆ ಮಕ್ಕಳನ್ನ ಸೇರಿಸುವ ಬದಲು ಅಂಗನವಾಡಿಗಳಿಗೆ ಮಕ್ಕಳನ್ನ ಸೇರಿಸುತ್ತಿದ್ದರು.
ಅದನ್ನು ನಾವು ವಿರೋಧ ಮಾಡಿ ಈಗಾಗಲೇ ಕರ್ನಾಟಕ ಸರ್ಕಾರ SEP ಮುಖಾಂತರ ಈಗಾಗಲೇ ಶಾಲಾ ಪೂರ್ವ ಶಿಕ್ಷಣ 10 ಗಂಟೆಯಿಂದ 1:30 ಗಂಟೆ ತನಕ ಅಂಗನವಾಡಿ ಕೇಂದ್ರದಲ್ಲಿ ನಾವು ಶಾಲಾ ಪೂರ್ವ ಶಿಕ್ಷಣ ನಡೆಸ್ತಾ ಇದ್ದೀವಿ. ಈಗಾಗಲೇ KKRDP ಮುಖಾಂತರ ಮತ್ತು ಅಜೀಂ ಪ್ರೇಮ್ಜಿ ಮುಖಾಂತರ ಹಲವಾರು ಸಂಘ ಸಂಸ್ಥೆಗಳು ಪೂರ್ವ ಪ್ರಾಥಮಿಕ ಶಿಕ್ಷಣ ಕಲಿಸಲಿಕ್ಕೆ ನಮಗೆ ಈಗಾಗಲೇ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅದನ್ನು ನಾವು ಈಗಾಗಲೇ ಮಾಡ್ತಾ ಇದ್ದೀವಿ. ಒಂದು ಅಂಗನವಾಡಿಯಲ್ಲಿ 3ರಿಂದ 6 ವರ್ಷದ ಮಕ್ಕಳು ಇವತ್ತು ಅಂಗನವಾಡಿಯಲ್ಲಿ ಬರ್ತಕ್ಕಂಥ ಮಕ್ಕಳನ್ನ ಇವರು ಪ್ರೈಮರಿ ಸ್ಕೂಲಿಗೆ ತಗೊಂಡಿದ್ರೆ 49 ವರ್ಷದಿಂದ ಇದ್ದಂಥ ಈ ICDS ಸ್ಕೀಮನ್ನು ಇವತ್ತು ಶಿಕ್ಷಣ ಇಲಾಖೆ ಇದನ್ನು ವೀಕ್ ಮಾಡಲಿಕ್ಕೆ ಹೊರಟಿದ್ದಾರೆ. ಇದನ್ನು ನಾವು ಖಂಡಿತ ಇದಕ್ಕೆ ನಾವು ಬಿಡೋದಿಲ್ಲ, ಈ ಬಿಡೋ ಪ್ರಶ್ನೆನೇ ಇಲ್ಲ. ಅವನು ಇವತ್ತು 4-5 ವರ್ಷದ ಮಕ್ಕಳ ಹೆಂಗೆ ಸಂರಕ್ಷಣೆ ಮಾಡ್ತಾನಂತ ಅನ್ನೋದ್ರ ಪ್ರಶ್ನೆ ಅದ. ನಾಳೆ KKRDPನಿಂದ ಫಂಡ್ ನಿಂತು ಅಂತಂದ್ರೆ ಇದೊಂದು ಡೂಪ್ಲಿಕೇಟ್ ಸ್ಕೀಮ್ ಇವ್ರು ಏನು ತಂದಿದ್ದಾರೆ. ಇವತ್ತು ನಮ್ಮ ಶಿಕ್ಷಣ ಆಯುಕ್ತರು, ಈ ಪ್ರಾದೇಶಿಕ ಶಿಕ್ಷಣ ಆಯುಕ್ತರು ತಮ್ಮ ಕಾಲಘಟ್ಟದಲ್ಲಿ ಇದನ್ನು ಒಂದು ಬದಲಾವಣೆ ಮಾಡ್ಬೇಕಂತ ಹೊರಟಿದಾರ. ನಾವು ಇದನ್ನು ವಿರೋಧ ಮಾಡ್ತೀವಿ.
1ನೇ ತರಗತಿಗೆ ಮಕ್ಕಳು ದಾಖಲಾಗುವ ಮೊದಲು ಅಂದರೆ 3ರಿಂದ 6 ವರ್ಷದ ಮಕ್ಕಳನ್ನ ಅಂಗನವಾಡಿಗೆ ದಾಖಲಿಸಲಾಗುತ್ತಿತ್ತು. ಹೀಗಾಗಿ ರಾಜ್ಯಾದ್ಯಂತ ಎಲ್ಲೆಡೆ ಅಂಗನವಾಡಿಗಳನ್ನ ಆರಂಭಿಸಿದ್ದು, ಅವುಗಳನ್ನ ನೋಡಿಕೊಳ್ಳಲು ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ನೇಮಕ ಮಾಡಲಾಗಿದೆ. ಪ್ರಸ್ತುತ ಸರ್ಕಾರಿ ಶಾಲೆಗಳಲ್ಲಿ ಎಲ್ಕೆಜಿ, ಯುಕೆಜಿ ತರಗತಿ ಆರಂಭಿಸಿದರೆ ಅಂಗನವಾಡಿಗಳು ಏನಾಗಬೇಕು ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Gadag ಜಿಲ್ಲೆಯ ಲಕ್ಷ್ಮೇಶ್ವರದ ಸವಣೂರು ಮುಖ್ಯ ರಸ್ತೆಯಲ್ಲಿರುವ ಚಂದ್ರು ಇಳಿಗೇರ ಮತ್ತು ಪಾಲುದಾರರಾಗಿರುವ ಶ್ರಾವಣಿ ರೆಸ್ಟೋರೆಂಟ್, ಬಾರ್ ಮತ್ತು ಲಾಡ್ಜ್ ಸ್ಥಗಿತ ಮಾಡುವಂತೆ ಕಳೆದ 3 ದಿನಗಳಿಂದ ಮಹಿಳೆಯರು ರಾತ್ರೋರಾತ್ರಿ ಪ್ರತಿಭಟನೆ ನಡೆಸಿದರು. ಕಾರಣ, ಈ ಬಾರ್, ರೆಸ್ಟೋರೆಂಟ್ ಮತ್ತು ಲಾಡ್ಜ್ ಗೋಡೆಗೆ ಹೊಂದಿಕೊಂಡಂತೆ ಹತ್ತಿರವೇ ಸಂಸಾರಸ್ಥರ ಕುಟುಂಬಗಳಿವೆ. ಕೂಗಳತೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ವಸತಿ ನಿಲಯ, 100 ಮೀಟರ್ ದೂರದಷ್ಟು ಅಂತರದಲ್ಲಿ ಆಕ್ಸ್ಫರ್ಡ್ ಶಾಲೆ ಇದೆ. ಇಂತಹ ರಸ್ತೆಯಲ್ಲಿ ನಿತ್ಯವೂ ಬಹುತೇಕ ಮಹಿಳೆಯರು ಕೂಲಿ ಕೆಲಸಕ್ಕೆಂದು ಓಡಾಡುತ್ತಲೇ ಇರುತ್ತಾರೆ. ಹಾಗಾಗಿ ಇಲ್ಲಿರುವ ಬಾರ್ ಮತ್ತು ರೆಸ್ಟೋರೆಂಟ್ ಸಾರ್ವಜನಿಕರಿಗೆ ತೊಂದರೆಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಯಾವ ಹೊತ್ನ್ಯಾಗ ದುಡ್ಕೊಂಡು ಯಾವ ಹೊತ್ನ್ಯಾಗ ಹೊರಗಿದ್ದ ಬರ್ತೀವಿ ಅಂತ ಗೊತ್ತಿಲ್ಲ. ಈಗ ಬ್ಯಾಡಿ ಅಂಗಡಿ ಚಾಲೂ ಆತಂದ್ರ ನಮ್ಮ ಗತಿ ಏನು? ಹೊರಗಡೆ ಹೋಗೋದು ಹೊರ್ಗ ನಾವು ಎಲ್ಲಾನು ಯಾವ ಹೊತ್ನ್ಯಾಗ ಕುಡ್ಕ ಯಾವ ಎಂತ ಬರ್ತಾನ ಅನ್ನೋದು ಏನು ಗೊತ್ತಪ್ಪ. ಯಾಕೆ ಈ ಜಗ ಬಿಟ್ಟು ಮತ್ತೆ ಜಗ ಇಲ್ಲ ನಾವಾಗ. ಜಗ ಬಿಟ್ಟು ಜಗ ಇದ್ರ ಅಲ್ಲಿ ಮಾಡೋಣ, ಇಲ್ಲಿಕಂದ್ರ ಈ ಜಗನ ನಮಗ್ ಕೊಟ್ಟು ಬಿಡೋದು. ನಾವು ಮಾತ್ರ ಇದನ್ನ ಮಾಡ್ಕೊಡೋದಿಲ್ಲ. ಇದನ್ನ ಬಿಟ್ಟಿದ್ದು ಬೇಕಾದ್ ಮಾಡ್ಕ್ಯಾನ ಅವನ್ನ. ಹಾಸ್ಟೆಲ್ ಮಾಡಿದಪ್ಪ, ಎಲ್ಲ ಮಾಡಿದ. ಅವಾಗ ಅಂದ್ರೆ ನಾವೇನು ತಕರಾರು ಕೊಟ್ಟಿಲ್ಲ. ಇದನ್ನ ಇಡೋಣ ಮತ್ತೊಂದು ಇದನ್ನ ಅವಾಗ ಏನ್ ತಕರಾರು ಇಲ್ಲ. ಈ ಬ್ಯಾಂಡಿ ಅಂಗಡಿ ಮಾತ್ರ ಗೆಲ್ ಮಾಡ್ತೇವೆ. ನಮ್ ಗೆಲ್ಮ ಆದ್ರೆ ಇದು ಕೊಡೋದಿಲ್ಲ ನೋಡ. ನಾವು ಮಾತ್ರ ಅಲ್ಲಿವರೆಗೆ ಇದನ್ನ ಮಾತ್ರ ಬ್ಯಾಂಡಿ ಅಂಗಡಿ ಮಾತ್ರ ಮಾಡ್ಕೊಡೋದಿಲ್ಲ ನೋಡ. ಬೇಕಾದ್ ಮಾಡ್ಲಿ ಅವ. ಬೇಕಾದ PSI ಬರೋದ್ ಬಿಟ್ರೆ ಮೇಡಮ್ ಬರ್ಲಿ, ಯಾರು ಬರ್ಲಿ, ಎಲ್ಲಾರ್ಗಿ ನಮ್ ತಕರಾರನ್ನ ನೋಡ್ರಿ.
ಶ್ರಾವಣಿ ಬಾರ್ ರೆಸ್ಟೋರೆಂಟ್ ಮಾಲೀಕರ ಅಂಗಡಿಗೆ ಮದ್ಯಪಾನದ ವಾಹನ ಬಂದಿತ್ತು. ಅಬಕಾರಿ ಅಧಿಕಾರಿಗಳು ವಾಹನದಲ್ಲಿದ್ದ ಮಾಲನ್ನ ಅಂಗಡಿಯೊಳಗೆ ಇರಿಸಿ ಅಂಗಡಿ ಸೀಸ್ ಮಾಡಿದರು.
ಈ ಅಂಗಡಿಯಲ್ಲಿ ಇದ್ದರೆ ಸಾರ್ವಜನಿಕರಿಗೆ, ಮಹಿಳೆಯರಿಗೆ, ಶಾಲಾ ಮಕ್ಕಳಿಗೆ, ಇಲ್ಲಿ ದೇವಸ್ಥಾನಕ್ಕೆ ಬರುವಂಥ ಜನರಿಗೆ ತುಂಬ ತೊಂದರೆ ಆಗುತ್ತದೆ. ಕಾರಣ ಈ ಅಂಗಡಿಯ ಪರವಾನಗಿಯನ್ನು ರದ್ದುಗೊಳಿಸಬೇಕೆಂದು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಇಲ್ಲಿ ಸುತ್ತಮುತ್ತಲಿನ ನಿವಾಸಿಗಳು, ವಾರ್ಡ್ ನಂಬರ್ 17, 18 ನಿವಾಸಿಗಳು ಎಲ್ಲರೂ ಸೇರಿ ಮನವಿಯನ್ನು ಸಲ್ಲಿಸಿರುತ್ತಾರೆ. ಅಬಕಾರಿ ಇನ್ಸ್ಪೆಕ್ಟರ್ ಬಂದು ಇಲ್ಲಿ ಇರ್ತಕ್ಕಂಥ ವಾಹನದ ಒಳಗಿನ ಸರಕನ್ನು ಅಂಗಡಿಗೆ ಶಿಫ್ಟ್ ಮಾಡಿ ಅಂಗಡಿಯನ್ನು ಸೀಲ್ ಮಾಡಿರುತ್ತಾರೆ. ಕಾರಣ ಈ ಅಂಗಡಿ ಓಪನ್ ಆಗುವುದಕ್ಕೆ ಇಲ್ಲಿ ಸುತ್ತಮುತ್ತಲಿನ ಸಾರ್ವಜನಿಕರ ವಿರೋಧವಿರುತ್ತದೆ.
ಕಾದು ಪ್ರತಿಭಟಿಸುತ್ತಿದ್ದ ಸಾರ್ವಜನಿಕರು ಮದ್ಯಪಾನ ತುಂಬಿಕೊಂಡು ಬಂದಿದ್ದ ಗಾಡಿಯಲ್ಲಿನ ಮದ್ಯಪಾನದ ಬಾಕ್ಸ್ಗಳನ್ನ ಒಳಗಿಡಿಸಿದ್ದೀರಿ, ಹೇಗೆ ಗಾಡಿ ಖಾಲಿ ಮಾಡಿಸಿದ್ದೀರಿ, ನಿಮ್ಮ ಅವರ ಮಧ್ಯೆ ಏನ್ ನಡೀತಾ ಇದೆ ಎಂದು ಲಕ್ಷ್ಮೇಶ್ವರ ಪಿಎಸ್ಐ ಮತ್ತು ಅಬಕಾರಿ ಅಧಿಕಾರಿಗಳನ್ನ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡರು. ರೇಣುಕಾಸ್ವಾಮಿ ಕೊಲೆ ಆರೋಪಿ ನಟ ದರ್ಶನ್ಗೆ ಉಗ್ರ ಶಿಕ್ಷೆ ವಿಧಿಸಬೇಕು ಮತ್ತು ಚಿತ್ರರಂಗದಿಂದ ಅಮಾನತು ಮಾಡಬೇಕು ಎಂದು ವೀರಶೈವ ಸಮಾಜವು ದಾವಣಗೆರೆಯಲ್ಲಿ ಜೂನ್ 13ರಂದು ಪ್ರತಿಭಟನೆ ನಡೆಸಿತು. ನಗರದ ಗಾಂಧಿ ಪ್ರತಿಮೆ ಬಳಿ ಜಮಾಯಿಸಿದ ಸಮುದಾಯದ ಮಂದಿ ರೇಣುಕಾಸ್ವಾಮಿ ಕೊಲೆಯ ಆರೋಪಿ ನಟ ದರ್ಶನ್ಗೆ ಉಗ್ರ ಶಿಕ್ಷೆ ನೀಡಬೇಕು, ಅತ್ಯಂತ ಹೀನಾಯವಾಗಿ ಕೊಲೆಯಾದ ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ನ್ಯಾಯ ಕೊಡಿಸಬೇಕು ಎಂದು ಒತ್ತಾಯಿಸಿದರು.
ಏನು ರೇಣುಕಾಸ್ವಾಮಿ ಕುಟುಂಬಕ್ಕೆ ಧೈರ್ಯ ತುಂಬಬೇಕು ಅಂತಕ್ಕಂಥದ್ದು ವಿಷಯ. ಆಮೇಲೆ ಸರ್ಕಾರ ಅವರಿಗೆ ಕಡಿಮೆ ಅಂದ್ರೆ 50 ಲಕ್ಷವನ್ನು ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು ನಮ್ಮದು ಒತ್ತಾಯ ಇದೆ. ನೀವು ಸರ್ಕಾರ ಕೊಡೋಕ್ಕಾಗದೇ ಇದ್ದರೆ ನಾವು ಕಂತೆ ಭಿಕ್ಷೆ ಮಾಡೋದು ನಾವು ಜಂಗಮರಿಗೆ ಭಾಳ ಚೆನ್ನಾಗಿ ಗೊತ್ತಿದೆ. ಸರ್ಕಾರ ಕೊಡೋಕ್ಕಾಗಿಲ್ಲ, ನಾವು ಕಂತೆ ಭಿಕ್ಷೆ ಹಾಕ್ತೀವಿ, ಒಂದೊಂದು ರೂಪಾಯಿ ಹಾಕ್ತೀವಿ ಇಡೀ ರಾಜ್ಯದಾಗ. ನಾಳೆ ಸಿನಿಮಾ ತೆಗಿಬಾರ್ದು. ಸಿನಿಮಾದ ಅವ್ರೇನು ಚೇಂಬರ್ ಆಫ್ ಕಾಮರ್ಸ್ ಇದೆಯಲ್ಲ, ಅವರಿಗೂ ನಾವು ಬೆನ್ನತ್ತೀವಿ, ಅವ್ರಿಗೂ ಪತ್ರ ಬರಿತೀವಿ. ಚೇಂಬರ್ ಆಫ್ ಕಾಮರ್ಸು, ಆಮೇಲೆ ಏನು ನಿರ್ಮಾಪಕರದಾರೆ, ನಿರ್ದೇಶಕರದಾರೆ, ಅವರೇನು ಇವರದಾರೆ ಕ್ಯಾಮ್ರಾಮನ್ಗಳು ಅವರು, ಆಮೇಲೆ ವಾಣಿಜ್ಯ ಮಂಡಳಿ, ಎಲ್ಲರಿಗೂ ಪತ್ರ ಬರಿತೀವಿ. ಸಿನಿಮಾ ಥಿಯೇಟ್ರಿಗೆ ಪತ್ರ ಬರಿತೀವಿ. ಅವನದೆಲ್ಲರೂ ಸಿನಿಮಾ ಹಾಕಿದ್ರೆ ಆ ಥಿಯೇಟ್ರನ್ನ ಯಾವ ಕಾರಣಕ್ಕೂ ಉಳಿಸೋದಿಲ್ಲ. ಆ ದರ್ಶನ್ ಮಾತ್ರ ಯಾವುದೇ ಕಾರಣಕ್ಕೂ ಕಾನೂನು ಚೌಕಟ್ಟಿಂದ ಹೊರ ಬರಬಾರ್ದು.
ರೇಣುಕಾಸ್ವಾಮಿ ತನ್ನ ಗೆಳತಿಗೆ ಕೆಟ್ಟ ಸಂದೇಶ ಕಳುಹಿಸಿದ ಎನ್ನುವ ಕಾರಣಕ್ಕೆ ಕಾನೂನು ಕೈಗೆತ್ತಿಕೊಂಡು ಅಪಹರಿಸಿಕೊಂಡು ಹೋಗಿ ಕೂಡಿ ಹಾಕಿಕೊಂಡು ಸೂಕ್ಷ್ಮ ಸ್ಥಳಗಳಿಗೆ ಹಲ್ಲೆ ಮಾಡಿ ಆತನನ್ನ ಹತ್ಯೆಗೈದಿರುವ ದರ್ಶನ್ ಒಬ್ಬ ಕೊಲೆಗಡುಕ. ಇಂತಹವರಿಂದ ಸಮಾಜಕ್ಕೆ ಯಾವ ಸಂದೇಶ ನೀಡಲು ಸಾಧ್ಯವಿಲ್ಲ. ಅವನನ್ನು ಚಿತ್ರರಂಗ ಉಚ್ಚಾಟಿಸಬೇಕು. ಅವರ ಚಿತ್ರಗಳು ಯಾವ ಚಿತ್ರಮಂದಿರದಲ್ಲೂ ಬಿಡುಗಡೆಯಾಗಬಾರದು ಎಂದು ಎಚ್ಚರಿಸಿದರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.